ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೀಕ್ಷಕರೆಲ್ಲರಿಗೂ ಕೂಡ ನಮ್ಮ ರಾಮಾಯಣ ಸರಣಿಗೆ ಸ್ವಾಗತ. ನಾನು ಚೇತನಾ ಭಟ್ ಅಂತ. ನಾವು ರಾಮಾಯಣದ ಚಿಂತನೆಯನ್ನು ಮುಂದುವರಿಸುವ. ಮೊನ್ನೆಯ ಚಿಂತನೆಯಲ್ಲಿ ನಾವು ಹಿಂದಿನ ಸಂಚಿಕೆಯಲ್ಲಿ ನಾವು ಲವಕುಶರು ಆ ಅರಣ್ಯದಲ್ಲಿ ತಾವು ರಾಮಾಯಣವನ್ನು ವಾಲ್ಮೀಕಿಗಳಿಂದ ಹೃದ್ಗತವನ್ನು ಮಾಡಿಕೊಂಡು ಅರಣ್ಯದಲ್ಲಿ ಎಲ್ಲ ಋಷಿ ಸಮುದಾಯದ ಮುಂದೆ ತಾವು ರಾಮಾಯಣವನ್ನು ಹೇಳ್ತಾ ಇದ್ದಾರೆ. ಪ್ರಥಮ ಬಾರಿಗೆ ರಾಮಾಯಣವನ್ನು ಹಾಡ್ತಾ ಇದ್ದಾರೆ. ರಾಮಾಯಣವನ್ನು ಎಲ್ಲ ವಾದ್ಯಗಳ ಜೊತೆಯಲ್ಲಿ ಹಾಡಲಿಕ್ಕೆ ಅನುಕೂಲಕರವಾಗುವಂತಹ ರೀತಿಯಲ್ಲಿ ಅನುಷ್ಠುಪ್ ಛಂದಸ್ಸಿನಲ್ಲಿ ಮಹರ್ಷಿ ವಾಲ್ಮೀಕಿಗಳು ರಚಿಸಿದ್ದಾರೆ. ತಂತ್ರೀಲಯ ಸಮನ್ವಿತಾಹ ಅಂತಲೇ ಇದೆ ರಾಮಾಯಣದಲ್ಲಿ. ಹೀಗೆ ಎಲ್ಲ ಪಕ್ಕಾ ವಾದ್ಯಗಳೊಂದಿಗೆ ಅಲ್ಲಿ ತಾವು ಹಾಡ್ತಾ ಇದ್ದಾರೆ ನಮ್ಮ ಲವಕುಶರು. ಹೀಗೆ ಲವಕುಶರಿಂದ ಆ ಗಾಯನವನ್ನು, ಆ ರಾಮಾಯಣವನ್ನು ಕೇಳಿದಂತಹ ಎಲ್ಲ ಮಹರ್ಷಿಗಳು ಕೂಡ ಬಹಳ ಸಂತೋಷಭರಿತರಾಗ್ತಾರೆ, ಹರ್ಷಿತರಾಗ್ತಾರೆ. ಈ ಮಕ್ಕಳ ರೂಪವೂ ಹಾಗೆ ಇದೆ, ಸಾಕ್ಷಾತ್ ರಾಮನ ಪ್ರತಿಬಿಂಬಗಳು ಇಬ್ಬರೂ ಕೂಡ. ಆ ಮಕ್ಕಳಿಗೆ ಏನಾದ್ರೂ ಕೊಡ್ಬೇಕಲ್ಲ, ಇಷ್ಟು ಚೆನ್ನಾಗಿ ತಾವು ರಾಮಾಯಣವನ್ನು ಹೇಳಿದ್ದಾರೆ ಮಕ್ಕಳು, ಇವರಿಗೆ ಏನು ಕೊಡುವುದು? ಕಾಡಲ್ಲಿದ್ದ ಮಹರ್ಷಿಗಳ ಬಳಿಯಲ್ಲಿ ಏನಾದ್ರೂ ಇರುವುದಾದ್ರೂ ಏನು ಅಲ್ವಾ? ಅವರು ತಮ್ಮ ಬಳಿ ಇದ್ದಂತಹ ಕೆಲವರು ಕಮಂಡಲವನ್ನು ಕೊಡ್ತಾರೆ, ಕೆಲವರು ಜನಿವಾರಗಳನ್ನು ಕೊಡ್ತಾರೆ, ಕೆಲವರು ತಮ್ಮಲ್ಲಿದ್ದಂತಹ ನಾರು ಮಡಿಗಳನ್ನು ಕೊಡ್ತಾರೆ. ಆ ಮಕ್ಕಳಿಗೆ ಉಪಯೋಗವಾಗುವಂತಹ ವಸ್ತುಗಳು. ಯಾಕೆಂದ್ರೆ ಆಶ್ರಮ ಜೀವನದಲ್ಲಿರುವಂತಹ ಮಕ್ಕಳು ಇನ್ನೂ ಕೂಡ ಬಾಲ ಬ್ರಹ್ಮಚಾರಿಗಳು, ಅವರಿಗಾಗಿ ಇನ್ನು ಕೆಲವರು ಜನಿವಾರವನ್ನು ಕೊಟ್ಟರು, ಮತ್ತು ಕೆಲವರು ಸಮಿಧೆಗಳನ್ನು ಕಟ್ಟಲಿಕ್ಕೋಸ್ಕರ ರಜ್ಜುಗಳನ್ನು ಕೊಟ್ಟರು, ಕೆಲವರು ಕೌಪೀನಗಳನ್ನು ಕೊಟ್ಟರು, ಇನ್ನು ಕೆಲವರು ಅವರ ಜುಟ್ಟನ್ನು ಕಟ್ಟುವುದಕ್ಕೋಸ್ಕರ ದಾರವನ್ನು ಕೊಟ್ಟರು. ಹೀಗೆ ಎಲ್ಲಾ ಮಹರ್ಷಿಗಳು ಕೂಡ ಅವರವರ ಬಳಿಯಲ್ಲಿ ಏನು ಲಭ್ಯ ಉಂಟೋ ಅದೆಲ್ಲವನ್ನು ಆ ಮಕ್ಕಳಿಗೆ ಕೊಡ್ತಾರೆ. ಇದೆಲ್ಲವನ್ನು ಬಹಳ ಸುಂದರವಾಗಿ ಅಲ್ಲಿ ನಾವು ವಾಲ್ಮೀಕಿ ರಾಮಾಯಣದಲ್ಲಿ ಬಹಳ ಸುಂದರವಾಗಿ ವಾಲ್ಮೀಕಿಗಳು ಅದನ್ನೆಲ್ಲ ವಿವರಣೆಯನ್ನು ಕೊಡ್ತಾರೆ. ಅಲ್ಲಿಂದ ಮುಂದೆ ಈ ರಾಮಾಯಣವನ್ನು ಪ್ರಚಾರ ಮಾಡ್ತಾ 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 ಹೋದಂತಹ ಲವಕುಶರು ಅಯೋಧ್ಯೆಗೆ ತಲುಪುತ್ತಾರೆ. ಅಯೋಧ್ಯೆಗೆ ತಲುಪಿ ಅಲ್ಲಿಯ ಬೀದಿ ಬೀದಿಗಳಲ್ಲಿ ತಾವು ರಾಮಾಯಣವನ್ನು ಹಾಡ್ತಾ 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 ಹೋಗ್ತಾರೆ. ಶತ್ರುಘ್ನನ ಕಿವಿಗೆ ಈ ಮಾತು ಬೀಳುತ್ತದೆ, ರಾಮಾಯಣವನ್ನು ಮಕ್ಕಳು ಹಾಡ್ತಾ ಇದ್ದಾರೆ, ರಾಮನ ಸಮ್ಮುಖದಲ್ಲಿ ಆ ಮಕ್ಕಳನ್ನು ಕರ್ಕೊಂಡು ಬಂದು ಹಾಡಿಸಬೇಕು, ರಾಮಾಯಣವನ್ನು ಇಲ್ಲಿ ಎಲ್ಲರ ಮುಂದೆ ರಾಮನ ಸಭೆಯಲ್ಲಿ, ರಾಮ ಅಶ್ವಮೇಧ ಯಾಗವನ್ನು ಮಾಡ್ತಾ ಇದ್ದಾನೆ ಅಯೋಧ್ಯೆಯಲ್ಲಿ, ರಾಮನ ಸಮ್ಮುಖದಲ್ಲಿ ಈ ರಾಮಾಯಣ ಒಂದು ಶ್ರವಣ ಆಗ್ಬೇಕು ಅಂತ ಹೇಳುವಂತಹ ಚಿಂತನೆಯೊಂದಿಗೆ ರಾಮನ ಮುಂದೆ ಆ ಮಕ್ಕಳನ್ನು ಕರೆತರಲಾಗುತ್ತದೆ.
ರಾಮಾಯಣ ನಮಗೆ ಎಲ್ಲಿ ದೊರಕುವುದು ಅಂತ ಹೇಳಿದ್ರೆ ಸಂಪೂರ್ಣ ರಾಮನ ಕಥೆಯನ್ನು, ರಾಮಾಯಣವನ್ನು ರಾಮನ ಮಕ್ಕಳೇ ರಾಮನ ಮುಂದೆಯೇ ಹಾಡುವಲ್ಲಿಂದಲೇ ನಮಗೆ ವಾಸ್ತವವಾಗಿ ಸಂಪೂರ್ಣ ರಾಮಾಯಣ ಪ್ರಾರಂಭವಾಗುವಂಥದ್ದು. ಹಾಗೆ ರಾಮನ ಮುಂದೆ ಬರ್ತಾರೆ ಈ ಮಕ್ಕಳು. ಆ ಮಕ್ಕಳನ್ನು ನೋಡಿದಾಕ್ಷಣ ರಾಮನಲ್ಲಿ ಆ ಯಾವ ರೀತಿಯ ಒಂದು ಭಾವನೆ ಬಂತು ಅಂತ ಹೇಳಿದ್ರೆ ಅದು ವರ್ಣಿಸ್ಲಿಕ್ಕಾಗುದಿಲ್ಲ. ಯಾಕೆ? ತನ್ನ ಮಕ್ಕಳೇ, ಆದ್ರೆ ಅದು ರಾಮನಿಗೆ ಗೊತ್ತಿಲ್ಲ, ಆ ಮಕ್ಕಳಿಗೂ ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ಮಕ್ಕಳಿಗೆ ಉತ್ತರಕಾಂಡವನ್ನು ಹೇಳಿಕೊಟ್ಟಿಲ್ಲ ವಾಲ್ಮೀಕಿಗಳು. ಉತ್ತರಕಾಂಡವನ್ನು ಹೇಳಿಕೊಟ್ಟಿದ್ದಿದ್ರೆ ಗೊತ್ತಾಗ್ತಿತ್ತು ಮಕ್ಕಳಿಗೆ ನಾವು ರಾಮನ ಮಕ್ಕಳು ಅಂತ. ಉತ್ತರಕಾಂಡ ಗೊತ್ತಿಲ್ಲ. ಇಲ್ಲಿ ರಾಮನಿಗೂ ಕೂಡ ತನ್ನ ಮಕ್ಕಳು ಅಂತ ಗೊತ್ತಿಲ್ಲ. ಸೀತಾ ವಿಯೋಗವಾಗಿದೆ, ಸೀತಾ ಪರಿತ್ಯಾಗ ಆಗಿದೆ. ಸೀತೆ ವಾಲ್ಮೀಕಿಗಳ ಮಹರ್ಷಿ ಮಹರ್ಷಿಗಳ ಆಶ್ರಮದಲ್ಲೇ ಆ ಮಕ್ಕಳನ್ನು ಹಡೆದದ್ದು. ಈಗ ಈ ಮಕ್ಕಳು ಬಂದು ರಾಮನ ಮುಂದೆ ರಾಮಾಯಣವನ್ನು ತಾವು ಗಾನ ಮಾಡ್ತಾರೆ. ಹಾಗಾದ್ರೆ ಯಾಕೆ ರಾಮಾಯಣ ಅತ್ಯಂತ ಶ್ರೇಷ್ಠ ಅಂತ ಹೇಳುವುದಕ್ಕೆ ಇನ್ನೊಂದು ಸಾಕ್ಷಿ ಇಲ್ಲಿದೆ. ಸಾಕ್ಷಾತ್ ರಾಮನ ಮುಂದೆಯೇ ರಾಮಾಯಣ ಹೇಳಲ್ಪಟ್ಟದ್ದು ಪ್ರಥಮ ಬಾರಿಗೆ. ಹಾಗಾಗಿ ರಾಮಾಯಣ ಶ್ರೇಷ್ಠ. ರಾಮನೇ ಸಾಕ್ಷಿಯಾಗಿ ಕೂತು ಕೇಳಿದ್ದು ರಾಮಾಯಣ. ಅಲ್ಲದೆ ಇನ್ನೊಂದು ಇದೇ ರೀತಿಯಾದಂತಹ ಪ್ರಸಂಗ, ಇನ್ನೊಂದು ಇದೇ ರೀತಿಯಾದ ಮಹತ್ವಪೂರ್ಣವಾದಂತಹ ಇನ್ನೊಂದು ಗ್ರಂಥ ಯಾವುದು ಅಂತ ಹೇಳಿದ್ರೆ ಅದು ವಿಷ್ಣು ಸಹಸ್ರನಾಮ. ಅದು ಕೂಡ ನೋಡಿ, ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನ ಮುಂದೆಯೇ ಭೀಷ್ಮಾಚಾರ್ಯರು ನುಡಿದಂತಹ ಸ್ತೋತ್ರಗಳದುಗಳು. ಹಾಗಾಗಿ ವಿಷ್ಣು ಸಹಸ್ರನಾಮ ಹಾಗೂ ರಾಮಾಯಣ ಇದು ಎರಡೂ ಕೂಡ ನಮ್ಮಲ್ಲಿ ವಿಶೇಷವಾದ ಸ್ಥಾನವನ್ನು ಪಡೆದದ್ದು. ಯಾಕೆಂದ್ರೆ ಸಾಕ್ಷಾತ್ ಭಗವಂತನ ಮುಂದೆ ಹೇಳಲ್ಪಟ್ಟಂತಹ ಸ್ತೋತ್ರಗಳಾದದ್ರಿಂದ ರಾಮಾಯಣವು ವಿಷ್ಣು ಸಹಸ್ರನಾಮವು ಅತ್ಯಂತ ಹೆಚ್ಚು ಶ್ರೇಷ್ಠತೆಯನ್ನು ಪಡ್ಕೊಂಡದ್ದು. ರಾಮನ ಮುಂದೆ ಲವಕುಶರು ತಾವು ರಾಮಾಯಣವನ್ನು ಪ್ರಾರಂಭ ಮಾಡ್ತಾರೆ. ಅಯೋಧ್ಯ ಪಟ್ಟಣದ ವಿವರಣೆ. ಅಯೋಧ್ಯ ಪಟ್ಟಣ ಕೋಸಲ ದೇಶದಲ್ಲಿ ಅಯೋಧ್ಯೆ ಅಂತ ಹೇಳುವಂಥದ್ದೊಂದು ಪಟ್ಟಣ. ಆ ಅಯೋಧ್ಯ ಪಟ್ಟಣದಲ್ಲಿ ದಶರಥ ಅಂತ ಹೇಳುವಂಥವನು ರಾಜ. ಆ ದಶರಥ ಹೇಗಿದ್ದ? ಧರ್ಮಾತ್ಮ, ಸತ್ಯಸಂಧ, ಪ್ರಜೆಗಳಿಗೆಲ್ಲ ಅತ್ಯಂತ ಹೆಚ್ಚು ಪ್ರಿಯನಾದವನು, ತನ್ನ ಪ್ರಜೆಗಳನ್ನೆಲ್ಲ ತನ್ನ ಮಕ್ಕಳಂತೆ ತಾನು ಕಾಪಾಡ್ತಾ ಇದ್ದವನು ದಶರಥ. ಹೀಗಿದ್ದ ದಶರಥನಿಗೆ ಮಂತ್ರಿಗಳು ಯಾರಿದ್ರು? ಮಂತ್ರಿಗಳು ಮುಖ್ಯವಾಗಿದ್ದವನು ಸು ಸುಮಂತ್ರ ಅಂತ ಹೇಳುವಂಥವನು ಮಂತ್ರಿ. ಅಲ್ಲದೆ ಇನ್ನು ಅನೇಕ ಮಂತ್ರಿಗಳು, ಜಾಬಾಲಿಗಳಿರ್ಬೋದು, ಇವರೆಲ್ಲ ಪುರೋಹಿತರು ಹೌದು, ಮಂತ್ರಿಗಳು ಹೌದು. ಜೊತೆಗೆ ವಸಿಷ್ಠರಾದ ವಸಿಷ್ಠರು ಮುಂತಾದಂಥವರು ಮುಖ್ಯ ಪುರೋಹಿತರು ಆಗಿದ್ರು. ಅವರೇ ಗುರುಗಳು, ಗುರುಸ್ಥಾನದಲ್ಲಿದ್ದವರು ವಸಿಷ್ಠ ಮಹರ್ಷಿಗಳು. ಅಲ್ಲದೆ ಜಾಬಾಲಿ, ವಾಮದೇವ, ಅತ್ರಿಗಳು, ಹೀಗೆ ಅನೇಕರು ಅಲ್ಲಿ ದಶರಥನ ಅರಮನೆಯಲ್ಲಿ ಆಸ್ಥಾನದಲ್ಲಿ ಇರ್ತಾರೆ. ಈ ಎಲ್ಲಾ ವಿವರಣೆಗಳನ್ನು ಬಹಳ ಸುಂದರವಾಗಿ ಆ ರಾಮಾಯಣದಲ್ಲಿ ವಾಲ್ಮೀಕಿ ಮಹರ್ಷಿಗಳು ಚಿತ್ರಿಸ್ತಾ ಹೋಗ್ತಾರೆ. ದಶರಥನ ಆ ಅಯೋಧ್ಯ ಪಟ್ಟಣ ಹೇಗಿತ್ತು, ಅಲ್ಲಿಯ ರಕ್ಷಣಾ ವ್ಯವಸ್ಥೆ ಹೇಗಿತ್ತು, ಮಂತ್ರಿಗಳು ಹೇಗಿದ್ರು, ಪುರೋಹಿತರುಗಳು ಹೇಗಿದ್ರು, ಜನಗಳು ಹೇಗಿದ್ರು, ಎಲ್ಲಿಯೂ ಕೂಡ ಕಷ್ಟ, ನಷ್ಟ, ನೋವು, ದುಃಖ ಅಂತ ಹೇಳುವಂಥದ್ದು ಇಲ್ಲ. ಆ ಇಡೀ ಅಯೋಧ್ಯ ಪಟ್ಟಣದಲ್ಲಿ ವಿಧವೆಯರಾದಂತಹ ಒಂದೇ ಒಂದು ಸ್ತ್ರೀ ಇರಲಿಲ್ಲ ಅಂತೆ.
ಅಲ್ಲದೆ ಆ ಮಕ್ಕಳನ್ನು ಕಳ್ಕೊಂಡಂತಹ ತಂದೆ ತಾಯಿಗಳು ಇಲ್ಲ. ಅಂದ್ರೆ ಎಲ್ಲರೂ ಕೂಡ ಪೂರ್ಣ ಆಯುಷ್ಯವನ್ನು ಒಂದು ಹಂತಗಳವರೆಗೆ ತಾವು ಪೂರೈಸಿ ಆನಂತರವೇ ಮರಣ. ಮಕ್ಕಳನ್ನು ಕಳೆದುಕೊಂಡ ಯಾವುದೇ ತಂದೆ ತಾಯಿ ಇಲ್ಲ. ಒಟ್ಟಾರೆ ಏನು ಅಂದ್ರೆ ಅಯೋಧ್ಯೆ ಅತ್ಯಂತ ಸಂತೋಷದಿಂದ ಸಮೃದ್ಧವಾಗಿದ್ದಂತಹ ಒಂದು ಪಟ್ಟಣವಾಗಿತ್ತು ಅಯೋಧ್ಯೆ. ಹೀಗಿದ್ದರೂ ಕೂಡ ಒಂದು ತೊಂದರೆ, ಒಂದು ದುಃಖ, ಅದು ಏನು ಅಂತ ಹೇಳಿದ್ರೆ ದಶರಥ ರಾಜನಿಗೆ ಪುತ್ರ ಸಂತಾನವಿಲ್ಲ ಅಂತ ಕೊಡ್ತಾರೆ. ದಶರಥ ರಾಜನಿಗೆ ಸಂತಾನ ಇಲ್ಲ ಅಂತ ಹೇಳುವಂತಹ ಚಿಂತೆ. ಮೂರು ಜನ ಪಟ್ಟದರಸಿಯರು ನಮಗೆಲ್ಲ ತಿಳಿದಿರುವ ಹಾಗೆ, ಹಿರಿಯವಳು ಕೌಸಲ್ಯೆ, ಆಮೇಲೆ ಸುಮಿತ್ರ, ಆಮೇಲೆ ಕೈಕೇಯಿ, ಹೀಗೆ ಮೂರು ಜನ ರಾಣಿಯರಿದ್ರು. ಇಷ್ಟೇ ಅಲ್ಲ, ಮುನ್ನೂರ ಐವತ್ತು ಜನ ಅಂತಃಪುರದ ಸ್ತ್ರೀಯರು ಇದ್ರು, ಅನೇಕ ಪತ್ನಿಯರಿದ್ರು. ಹಾಗೆ ಇದ್ರೂ ದಶರಥನಿಗೆ ಸಂತಾನ ಇಲ್ಲ ಅಂತ ಹೇಳುವಂತಹದ್ದೊಂದು ಚಿಂತನೆ, ಚಿಂತೆ ಇತ್ತು. ಹೀಗಿದ್ದಾಗ ಇದಕ್ಕೆ ಪರಿಹಾರ ಕಾಣಬೇಕು ಅಂತ ಹೇಳಿ ತಾನು ಆಲೋಚನೆ ಮಾಡ್ತಾನೆ. ಎಷ್ಟೋ ವರ್ಷಗಳಾಗಿದೆ, ಕೂದಲು ಹಣ್ಣಾಗಿದೆ ದಶರಥನಿಗೆ, ಆದ್ರೆ ಸಂತಾನ ಆಗಿಲ್ಲ, ರಾಜ್ಯಕ್ಕೆ ಉತ್ತರಾಧಿಕಾರಿ ಇಲ್ಲ. ತಾನು ಆಲೋಚನೆ ಮಾಡ್ತಾನೆ. ಹಾಗೆ ತಾನು ತನ್ನ ಮಂತ್ರಿಯಾದಂತಹ ಸುಮಂತ್ರನನ್ನು ಕರೆದು, ವಸಿಷ್ಠರನ್ನು ಕರೆದು ಹೇಳ್ತಾನೆ, ಅಶ್ವಮೇಧ ಯಾಗ ಮಾಡಬೇಕು, ಹಾಗೂ ಅದರ ಉತ್ತರಾರ್ಧದಲ್ಲಿ ಕೊನೆಯ ಭಾಗವಾಗಿ ಪುತ್ರಕಾಮೇಷ್ಟಿ ಯಾಗ ನಾನು ತೀರ್ಮಾನ ಮಾಡಿದ್ದೇನೆ, ಯಾಗಕ್ಕಾಗಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಿ ಅಂತ. ಸರಿ ಅಂತ ವಸಿಷ್ಠರು ಸಿದ್ಧತೆಗಳಿಗಾಗಿ ಹೋಗ್ತಾರೆ. ಸುಮಂತ್ರನ ಬಳಿಯಲ್ಲಿ, ಸುಮಂತ್ರ ಮಂತ್ರಿಯೂ ಹೌದು, ಆಪ್ತ ಸ್ನೇಹಿತನೂ ಹೌದು ದಶರಥನಿಗೆ. ಸುಮಂತ್ರನ ಬಳಿಯಲ್ಲಿ ಈ ವಿಚಾರವನ್ನು ಮಾತಾಡಬೇಕಾದ್ರೆ ಸುಮಂತ್ರ ಹೇಳ್ತಾನೆ, ಹಿಂದೆ ದೇವಲೋಕದಲ್ಲಿ ಒಂದು ಚರ್ಚೆ ನಡೆದಿತ್ತು. ಏನು ಅಂದ್ರೆ, ಸೂತ ಪುರಾಣಿಕರು ಅಲ್ಲಿ ಹೇಳಿದ್ರು ಏನು ಅಂದ್ರೆ, ತ್ರೇತಾಯುಗದಲ್ಲಿ ದಶರಥ ಮಹಾರಾಜ ಯಾವಾಗ ತಾನು ಸಂತಾನಕ್ಕಾಗಿ ಯಾಗ ಮಾಡಬೇಕು, ಅಶ್ವಮೇಧ ಯಾಗ ಅಂತ ತೀರ್ಮಾನ ಮಾಡ್ತಾನೋ ಆವಾಗ ಋಷ್ಯಶೃಂಗ ಅಂತ ಹೇಳುವಂತಹ ಒಬ್ಬ ಋಷಿ ಇದ್ದಾನೆ, ಮುನಿಕುಮಾರ, ವಿಭಾಂಡಕ ಋಷಿಯ ಮಗ, ಅವನನ್ನು ಕರೆದುಕೊಂಡು ಬಂದು ಅಶ್ವಮೇಧ ಯಾಗವನ್ನು ಮಾಡಿದ್ರೆ, ಅವನ ಕೈಯಿಂದ ಮಾಡಿಸಿದ್ರೆ ಮಾತ್ರ ಪುತ್ರ ಸಂತಾನ ಆಗ್ಲಿಕ್ಕೆ ಸಾಧ್ಯ, ಅಯೋಧ್ಯೆಯ ಉತ್ತರಾಧಿಕಾರಿ ಆ ಮುಖಾಂತರ ಮಾತ್ರ ಪಡಿಲಿಕ್ಕೆ ಸಾಧ್ಯ ದಶರಥ ಅಂತ ಹಿಂದೆ ದೇವಲೋಕದಲ್ಲಿ ಮಾತು ನಡೆದಿದೆ. ಈ ವಿಚಾರ ನನಗೆ ಗೊತ್ತು. ಭವಿಷ್ಯದಲ್ಲಿ ದಶರಥ ಹೀಗೆ ಆಲೋಚನೆ ಮಾಡಿದಾಗ ಋಷ್ಯಶೃಂಗರ ಮುಖಾಂತರ ಮಾಡಿಸ್ಬೇಕು ಅಂತ ಹೇಳುವಂತಹ ಒಂದು ವಿಚಾರ ಅಲ್ಲಿ ಬಂದಿದೆ. ಹಾಗಾಗಿ ನೀವು ಈವಾಗ ಋಷ್ಯಶೃಂಗನನ್ನು ಕರ್ಕೊಂಡು ಬರಬೇಕು ಈ ಯಜ್ಞಕ್ಕಾಗಿ ಅಂತ. ಆ ಸಂದರ್ಭದಲ್ಲಿ ದಶರಥ ಕೇಳ್ತಾನೆ, ಎಲ್ಲಿದ್ದಾನೆ ಋಷ್ಯಶೃಂಗ, ಅವನನ್ನು ಹೇಗೆ ನಾವೀಗ ಭೇಟಿ ಮಾಡುವುದು, ಎಲ್ಲಿಂದ ಕರ್ಕೊಂಡು ಬರುವುದು ಅಂತ. ಆವಾಗ ಸುಮಂತ್ರ ಹೇಳ್ತಾನೆ, ಈ ದಶರಥನಿಗೊಬ್ಬ ಸ್ನೇಹಿತ ಇದ್ದಾನೆ, ರೋಮಪಾದ ಅಂತ, ಅಂಗದೇಶದ ದೊರೆಯವನು. ಅಲ್ಲಿ ಅವನ ಅಳಿಯನಾಗಿ ಋಷ್ಯಶೃಂಗ ಇದ್ದಾನೆ. ಹಾಗಾಗಿ ನೀವೀಗ ಅಂಗದೇಶಕ್ಕೆ ಹೋಗಬೇಕು, ರೋಮಪಾದನ ಬಳಿಯಲ್ಲಿ ವಿನಂತಿಯನ್ನು ಮಾಡಿಕೊಂಡು ಋಷ್ಯಶೃಂಗರ ಬಳಿಯಲ್ಲಿ ಭಿನ್ನವಿಸಿಕೊಂಡು ಅವರನ್ನು ಕರ್ಕೊಂಡು ಬರಬೇಕು ಅಂತ ಸುಮಂತ್ರ ಹೇಳ್ತಾನೆ. ಹಾಗಾದ್ರೆ ಯಾವ ರೀತಿಯಾಗಿ ಅವನು ಆ ಋಷ್ಯಶೃಂಗ ಅಂಗದೇಶವನ್ನು ಬಂದು ತಲುಪಿದ ಅಂತ ಪ್ರಶ್ನೆ ಮಾಡ್ತಾನೆ.
ದಶರಥ. ಯಾವ ರೀತಿಯಾಗಿ ಅಂತ ಹೇಳುವಂಥದ್ದನ್ನು ಇಲ್ಲಿ ಸುಮಂತ್ರನ ಮಾಯೆಯಿಂದ ರಾಮಾಯಣದಲ್ಲಿ ವಾಲ್ಮೀಕಿ ಮಹರ್ಷಿಗಳು ನುಡಿಸ್ತಾರೆ. ನಮಗೆ ಸುಮಂತ್ರನಿಂದ ಈ ಕಥಾಭಾಗ ಪ್ರಾರಂಭವಾಗ್ತದೆ, ಋಷ್ಯಶೃಂಗನ ಕಥೆ. ಯಾಕಂದ್ರೆ ಭಗವಂತ ತಾನು ಭೂಮಿಗೆ ಅವತಾರ ಮಾಡಿ ಬರ್ಲಿಕ್ಕಿರುವಂಥದ್ದು, ಆ ಉದ್ದೇಶವಾಗಿ ನಡೆಸುವಂತಹ ಯಾಗ. ಆ ಯಾಗಕ್ಕೆ ಋತ್ವಿಜರುಗಳಾಗಿ ಕೂತುಕೊಳ್ಳುವವರು, ಮುಖ್ಯ ಸ್ಥಾನದಲ್ಲಿರುವಂತಹ ಪುರೋಹಿತರು, ಅವರೂ ಕೂಡ ಇದೇ ರೀತಿಯಾಗಿ ಇರಬೇಕು ಅಂತ ಹೇಳುವಂತಹ ಕಟ್ಟುನಿಟ್ಟು ನಿಯಮಗಳೆಲ್ಲ ಇದೆ ಅಲ್ಲಿ. ಇನ್ನೂ ಕೂಡ ವಯಸ್ಸಾಗಿರಬಾರ್ದು, ತರುಣರಾಗಿರಬೇಕು, ಸಂತಾನ ಇರಬೇಕು, ಇದನ್ನೆಲ್ಲ ಕೊಡ್ತಾರೆ ರಾಮಾಯಣದಲ್ಲಿ. ಹಾಗಾಗಿ ಆ ಋಷ್ಯಶೃಂಗನೇ ಬರಬೇಕು. ಅವನನ್ನು ಯಾವ ರೀತಿಯಾಗಿ ರೋಮಪಾದ ಕರ್ಕೊಂಡು ಬಂದ ಅಂಗದೇಶಕ್ಕೆ ಮತ್ತು ಯಾರು ಋಷ್ಯಶೃಂಗ ಅಂತ ದಶರಥ ಪ್ರಶ್ನಿಸುವಾಗ ಸುಮಂತ್ರ ಹೇಳ್ತಾನೆ, ವಿಭಾಂಡಕರು ಅಂತ ಹೇಳುವಂತಹ ಒಬ್ರು ಋಷಿಗಳು. ಆ ವಿಭಾಂಡಕರು ಬಹಳ ತಪಶಕ್ತಿ ಉಳ್ಳವರು, ಯಾವಾಗಲೂ ಕೂಡ ತಾನು ಸ್ವಾಧ್ಯಾಯದಲ್ಲಿ, ಅಧ್ಯಯನದಲ್ಲಿ, ತಪಸ್ಸಿನಲ್ಲಿ ನಿರತರಾಗಿರುವವರು ವಿಭಾಂಡಕ ಮಹರ್ಷಿಗಳು. ಒಂದು ದಿನ ತಾವು ಒಂದು ನದಿಯಲ್ಲಿ ನಿಂತುಕೊಂಡು ತಾವು ತಮ್ಮ ನಿತ್ಯಾಹ್ನಿಕಗಳನ್ನೆಲ್ಲ ಮಾಡ್ತಾ ಇರಬೇಕಾದ್ರೆ ಆಕಾಶದಲ್ಲಿ ಊರ್ವಶಿ ಅಪ್ಸರೆ ತಾನು ಹೋಗ್ತಾಳೆ. ಆ ಅಪ್ಸರೆಯನ್ನು ನೋಡ್ತಾ ಇದ್ದ ಹಾಗೆ ಈ ವಿಭಾಂಡಕ ಋಷಿಗಳ ಶಕ್ತಿ ಪಾತವಾಗಿ ಬಿಡುತ್ತದೆ. ಆವಾಗ ಅದನ್ನು ಅಲ್ಲೇ ಇದ್ದಂತಹ ನೀರಲ್ಲಿದ್ದಂತಹ ಒಂದು ಜಿಂಕೆ ತಾನು ಸೇವಿಸ್ತದೆ. ಪರಿಣಾಮವಾಗಿ ಆ ಜಿಂಕೆ ತಾನು ಗರ್ಭವತಿಯಾಗ್ತದೆ. ಗರ್ಭವತಿಯಾಗಿ ಆ ಜಿಂಕೆಯಿಂದ ಹೊರಬಂದವನೇ ಈ ಋಷ್ಯಶೃಂಗ. ತಾಯಿ ಆ ಜಿಂಕೆ ಆದದ್ರಿಂದಾಗಿ ಆ ಋಷ್ಯಶೃಂಗನ ತಲೆಯಲ್ಲಿ ಎರಡು ಕೋಡುಗಳಿತ್ತಂತೆ. ಹೀಗೆ ಹುಟ್ಟಿ ಬಂದವನು ಋಷ್ಯಶೃಂಗ. ಆ ಋಷ್ಯಶೃಂಗನನ್ನು ವಿಭಾಂಡಕ ಋಷಿಗಳು ತಾವು ಸಾಕ್ತಾರೆ, ಸಲಹುತ್ತಾರೆ. ಯಾವ ರೀತಿ ಅಂದ್ರೆ ವಿಭಾಂಡಕ ಋಷಿಗಳಿಗೆ ಒಂದು ರೀತಿ ಹೆಣ್ಣುಗಳು ಅಂತ ಹೇಳಿದ್ರೆ ಅವರಿಗೆ ಹೆದರಿಕೆ ಪ್ರಾರಂಭವಾಗಿದೆ. ಯಾವ ರೀತಿಯಲ್ಲಿ ತಮ್ಮ ತಪಶಕ್ತಿಯು ಆ ಊರ್ವಶಿಯನ್ನು ನೋಡಿ ಕುಂಠಿತವಾಯಿತೋ ಹಾಗೆಲ್ಲ ಕಷ್ಟ ನಷ್ಟಗಳು ನನ್ನ ಮಗನಿಗೆ ಬರಬಾರದು ಅಂತ ಹೇಳಿ ಆಲೋಚನೆ ಮಾಡಿ ಅವರು ಅವನಿಗೆ ಹೆಣ್ಣು ಮಕ್ಕಳ ಸಂಪರ್ಕವೇ ಆಗದೇ ಇರುವ ರೀತಿಯಲ್ಲಿ ತಾವು ಕಾಡಲ್ಲೆಲ್ಲೋ ಆಶ್ರಮವನ್ನು ಕಟ್ಟಿಕೊಂಡು ಅಲ್ಲಿ ಕೇವಲ ಋಷಿಗಳು ಮಾತ್ರ ಅವನಿಗೆ ನೋಡ್ಲಿಕ್ಕೆ ಮತ್ತು ಪ್ರಾಣಿಗಳು, ಅದು ಬಿಟ್ಟು ಇನ್ಯಾರ ಸಂಪರ್ಕವೂ ಇಲ್ಲ ಅವನಿಗೆ. ಅವನು ಋಷಿ ಬಿಟ್ಟು ಇನ್ಯಾರನ್ನೂ ನೋಡಿದ್ದಿಲ್ಲ, ತನ್ನ ತಂದೆಯನ್ನು. ಹೆಣ್ಣು ಮಕ್ಕಳು ಅಂತ ಹೇಳಿದ್ರೆ ಏನು ಅಂತ ಹೇಳುವಂತ ಅರಿವೇ ಇಲ್ಲದ ರೀತಿಯಲ್ಲಿ ಋಷ್ಯಶೃಂಗನನ್ನು ಬೆಳೆಸ್ತಾರೆ. ಅವನಿಗೇನು ತಪಸ್ಸು, ಸ್ವಾಧ್ಯಾಯ, ಇದನ್ನು ಬಿಟ್ಟು ಇನ್ನು ಯಾವುದೂ ಗೊತ್ತಿಲ್ಲ ಋಷ್ಯಶೃಂಗನಿಗೆ. ಹೀಗೆ ಋಷ್ಯಶೃಂಗ ಕಾಡಲ್ಲಿ ಬೆಳೆಯುತ್ತಾ ಇರಬೇಕಾದ್ರೆ ಅಂಗದೇಶದಲ್ಲಿ ಒಂದು ಬಾರಿ ಭೀಕರ ಕ್ಷಾಮ ಬರ್ತದೆ. ರೋಮಪಾದ ಏನೋ ತಪ್ಪು ಮಾಡಿದ್ದಾನೆ. ರಾಜ ರೋಮಪಾದ ರಾಜ ತಪ್ಪು ಮಾಡಿದ್ರೆ ಇಡೀ ಸಮಸ್ತ ದೇಶವೇ ಅದರ ಫಲವನ್ನು ಅನುಭವಿಸಬೇಕಾಗ್ತದೆ ಅಂತ ಹೇಳುವಂಥದ್ದೆಲ್ಲ ಈ ಮುಖಾಂತರ ನಾವು ತಿಳಿಬಹುದು. ಅದು ಯಾವ ತಪ್ಪು ಅಂತ ಹೇಳುವಂಥದ್ದನ್ನು ವಾಲ್ಮೀಕಿಗಳು ಹೇಳುವುದಿಲ್ಲ. ಏನೋ ಪಾಪಕೃತ್ಯ ಅಂಗ ದೇಶದ ರಾಜ ರೋಮಪಾದನಿಂದ ನಡೆದಿದೆ, ಆ ಕಾರಣಕ್ಕಾಗಿ ಏನು ಅಲ್ಲಿ ಕ್ಷಾಮ ಬಂತು.
ಇಡೀ ಅಂಗದೇಶಕ್ಕೆ ಕ್ಷಾಮ, ಮಳೆ ಇಲ್ಲ, ಎಲ್ಲ ಕಡೆಯಲ್ಲಿ ಕಷ್ಟ. ಈ ಸಂದರ್ಭದಲ್ಲಿ ರೋಮಪಾದ ಚಿಂತೆ ಮಾಡ್ತಾನೆ, ಏನು ಮಾಡುವುದು ಇವಾಗ, ಹೇಗೆ ಈ ಕ್ಷಾಮದಿಂದ ನಾವು ಹೊರಗೆ ಬರುವುದು ಅಂತ. ಆವಾಗ ಅಲ್ಲಿ ಬ್ರಾಹ್ಮಣರು ಹೇಳ್ತಾರೆ, ಋಷ್ಯಶೃಂಗ ಇದ್ದಾನೆ, ವಿಭಾಂಡಕ ಋಷಿಗಳ ಮಗ, ಮಹಾತಪಸ್ವಿ, ಅವನನ್ನು ಕರ್ಕೊಂಡು ಬರಬೇಕು, ಅವನ ಪಾದಸ್ಪರ್ಶವಾದರೆ ನಮ್ಮ ಕ್ಷಾಮ ನೀಗಬಹುದು ಅಂತ. ಆ ವಿಭಾಂಡಕ ಮಹರ್ಷಿಗಳ ಹತ್ರ ಹೋಗಿ ಋಷ್ಯಶೃಂಗನನ್ನು ಕರ್ಕೊಂಡು ಬನ್ನಿ, ಕೊಡಿ ನನಗೆ, ನಾವು ಕರ್ಕೊಂಡು ಹೋಗ್ಬೇಕು ಅಂತ ಕೇಳಿದ್ರೆ ಅವರು ಕಳಿಸುವುದಿಲ್ಲ. ಹಾಗಾದ್ರೆ ಯಾವ ರೀತಿಯಾಗಿ ವಿಭಾಂಡಕ ಋಷಿಗಳ ಮನವೊಲಿಸುವುದು, ಋಷ್ಯಶೃಂಗನನ್ನು ಕರ್ಕೊಂಡು ಬರುವುದು ಹೇಗೆ ಅಂತ ಆಲೋಚನೆ ಮಾಡ್ತಾರೆ. ಕೊನೆಗೆ ವೇಶ್ಯೆಯರನ್ನು ಕಳಿಸಲಾಗುತ್ತದೆ. ಅಂಗದೇಶದ ವೇಶ್ಯೆಯರನ್ನು ವಿಭಾಂಡಕ ಋಷಿಗಳ ಆಶ್ರಮದ ಸಮೀಪಕ್ಕೆ ಅತ್ಯಂತ ಸುಂದರಿಯಾದ ಅನೇಕ ವೇಶ್ಯೆಯರು ತಾವು ಹೋಗ್ತಾರೆ. ಅಲ್ಲಿ ಆ ವಿಭಾಂಡಕ ಮುನಿಗಳ ಆಶ್ರಮದಿಂದ ಅನತಿ ದೂರದಲ್ಲಿ ತಾವೂ ಕೂಡ ಒಂದು ಕುಟೀರವನ್ನು ಕಟ್ಟಿಕೊಂಡು ಅಲ್ಲಿ ವಾಸಿಸ್ತಾರೆ ಆ ವೇಶ್ಯೆಯರು. ಒಂದು ದಿನ ವಿಭಾಂಡಕ ಋಷಿಗಳು ಆಶ್ರಮದಲ್ಲಿ ಇಲ್ಲದೇ ಇದ್ದಂತಹ ಸಂದರ್ಭದಲ್ಲಿ ಋಷ್ಯಶೃಂಗ ತಾನು ಹೊರಗೆ ಪ್ರಕೃತಿಯ ಸೊಬಗನ್ನು ಸವಿತಾ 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 ಈ ವೇಶ್ಯೆಯರು ಇದ್ದಂತಹ ಪ್ರದೇಶಕ್ಕೆ ತಾನು ಬರ್ತಾನೆ. ಬಂದಾಗ ಅವರನ್ನು ನೋಡ್ತಾನೆ. ಅವನಿಗೆ ಇಲ್ಲಿಯವರೆಗೆ ಸ್ತ್ರೀಯರು ಹೇಗಿದ್ದಾರೆ ಏನು ಈ ವಿಚಾರವೇ ಅವನಿಗೆ ಗೊತ್ತಿಲ್ಲ, ಅವನು ನೋಡ್ಲೇ ಇಲ್ಲ, ಜನ್ಮ ಆದಾಗಿನಿಂದ ಅವನಿಗೆ ಸಂಪರ್ಕ ಇಲ್ಲ. ಇವರನ್ನು ನೋಡಿದ ಕ್ಷಣ ಏನು ನನ್ನಂತೆ ಇವರಿಲ್ಲ ಅಲ್ವಾ ಅಂತ ಹೇಳುವಂತ ಒಂದು ಆಲೋಚನೆ ಅವನಿಗೆ ಬರ್ತದೆ. ಅವರನ್ನು ಮಾತಾಡಿಸ್ತಾನೆ, ನೀವು ಯಾರು, ಎಲ್ಲಿಂದ ಬಂದಿದ್ದೀರಿ? ಅವರನ್ನು ಕೂಡ ಋಷಿಗಳು ಅಂತ ಭಾವಿಸ್ತಾನೆ. ಋಷಿಗಳೇ ಅಂತಲೇ ಸಂಬೋಧನೆ ಮಾಡುವಂಥದ್ದು ಋಷ್ಯಶೃಂಗ. ಅವನಿಗೆ ಋಷಿಗಳನ್ನು ಬಿಟ್ಟು ಬೇರೊಂದು ವರ್ಗ ಇದೆ ಅಂತ ಹೇಳುವಂತಹ ಒಂದು ವಿಚಾರವೇ ಅವನಿಗೆ ಗೊತ್ತಿಲ್ಲ, ಅಷ್ಟು ಮುಗ್ಧ ಅವನು. ಹೀಗಾಗಿ ಯಾರು ನೀವು ಅಂತ ಕೇಳಿಕೊಂಡಾಗ ಅವರು ಹೇಳ್ತಾರೆ, ನಾವು ಕೂಡ ಋಷಿಗಳು ಅಂತ ಅವರದ್ದೊಂದು ಸುಳ್ಳು. ಆಮೇಲೆ ಅವನಿಗೆ ಅವರು ಬರಬೇಕಾದ್ರೆ ಅಯೋಧ್ಯೆ ರೋಮಪಾದನ ಆ ಅಂಗರಾಜ್ಯದಿಂದ ಅನೇಕ ಸಿಹಿ ಭಕ್ಷ್ಯಗಳನ್ನೆಲ್ಲ ಹಿಡ್ಕೊಂಡು ಬಂದಿದ್ರು. ಅರಮನೆಯಲ್ಲಿ ಮಾಡುವಂತಹ ವಿಧ ವಿಧದ ಭಕ್ಷ್ಯಗಳು ಅದನ್ನೆಲ್ಲ ತಂದಿದ್ದಾರೆ. ಈ ಋಷ್ಯಶೃಂಗನಿಗಾದರೂ ಆ ಕಂದ ಮೂಲಗಳು ಫಲಗಳನ್ನು ಬಿಟ್ಟು ಉಳಿದದ್ದು ಯಾವುದೂ ತಿಂದು ಗೊತ್ತಿಲ್ಲ. ಇವರು ತಂದಂತಹ ಭಕ್ಷ್ಯಗಳನ್ನೆಲ್ಲ ತಿನ್ನಿಸ್ತಾರೆ ಅವನಿಗೆ. ಅವನು ಇದು ಯಾವ ಹಣ್ಣು, ಇದು ಯಾವ ಮರದಲ್ಲಿ ದೊರಕುತ್ತದೆ, ಹೀಗೆಲ್ಲ ಮುಗ್ಧತೆ ಅವನಿಗೆ. ತಾನು ಪ್ರಶ್ನೆ ಮಾಡ್ತಾನೆ. ಕೊನೆಗೆ ಇನ್ನೇನು ವಿಭಾಂಡಕರು ಬರುವ ಹೊತ್ತಾಯ್ತು, ನಮಗೆ ಶಾಪ ಸಿಗಬಹುದು ಅಂತ ಹೆದರಿ ಇವನನ್ನು ಬೇಗ ಬೇಗ ಅವನ ಆಶ್ರಮಕ್ಕೆ ಕಳುಹಿಸಿಕೊಡ್ತಾರೆ ಆ ವೇಶ್ಯಾಸ್ತ್ರೀಯರು. ಆದ್ರೆ ಹೀಗೆ ಬಂದಂತಹ ಆ ಋಷ್ಯಶೃಂಗನಿಗೆ ಮನಸ್ಸೆಲ್ಲ ವ್ಯಾಕುಲಗೊಂಡಿದೆ, ಅವರ ನೆನಪೇ ಮತ್ತೆ ಮತ್ತೆ. ಅಲ್ಲದೆ ಆ ವಿಧ ವಿಧದ ಭಕ್ಷ್ಯಗಳನ್ನೆಲ್ಲ ತಿಂದಿದ್ದಾನೆ, ಅದರ ರುಚಿ ಮತ್ತಷ್ಟು ಬೇಕು ಅಂತ ನಾಲಗೆ ಬಯಸ್ತಾ ಇದೆ. ಮಗ ವ್ಯಾಕುಲನಾಗಿರುವುದನ್ನು ಗಮನಿಸ್ತಾರೆ ವಿಭಾಂಡಕ ಋಷಿಗಳು, ಆದ್ರೆ ಆ ಕಡೆಗೆ ಹೆಚ್ಚು ಗಮನ ಕೊಡುವುದಿಲ್ಲ ಅವರು. ಮಾರನೇ ದಿನ ಮತ್ತೆ ವಿಭಾಂಡಕರು ಹೊರಗೋದಾಗ ಋಷ್ಯಶೃಂಗ ತಾನೇ ಮತ್ತೆ ಆ ವೇಶ್ಯೆಯರ ಸಮೀಪಕ್ಕೆ ಬರ್ತಾನೆ. ಅವರ ಬಳಿಯಲ್ಲಿ ನಿನ್ನೆ ನೀವು ಕೊಟ್ಟಿದ್ದಂತಹ ಆ ಭಕ್ಷ್ಯಗಳನ್ನೆಲ್ಲ ಕೊಡಿ ಋಷಿಗಳೇ, ಕೊಡಿ ನನಗೆ ಅಂತ ಕೇಳಿಕೊಂಡಾಗ ಅವರು ಹೇಳ್ತಾರೆ, ನಮ್ಮ ಆಶ್ರಮಕ್ಕೆ ನೀನು ಬಾ, ಅಲ್ಲಿ ಇಂತಹ ಅನೇಕ ಹಣ್ಣುಗಳು ಇದೆ, ಇಲ್ಲಿ ಅದೆಲ್ಲ ಇಲ್ಲ, ಬಾ ನಾವು ನಿನ್ನನ್ನು ಕರ್ಕೊಂಡು ಹೋಗ್ತೇವೆ ಅಂತ ಹೇಳಿ ಋಷ್ಯಶೃಂಗನನ್ನು ತಾವು ಕರ್ಕೊಂಡು ಅಂಗದೇಶಕ್ಕೆ ಹೋಗ್ತಾರೆ. ಅವರ ಉದ್ದೇಶ ಸಫಲವಾಯಿತು. ಹಾಗೆ ಹೋದಾಗ ಯಾವಾಗ ಋಷ್ಯಶೃಂಗ ಆ ಅಂಗರಾಜ್ಯಕ್ಕೆ ಕಾಲಿಟ್ನೋ ಅವನ ಪಾದಸ್ಪರ್ಶ ಆದ ತಕ್ಷಣ ಧಾರಾಕಾರ ಮಳೆ ಬೀಳಲಿಕ್ಕೆ ಪ್ರಾರಂಭವಾಗುತ್ತದೆ. ಆ ಅಂಗದೇಶದ ಕ್ಷಾಮ ಅಂತ ಹೇಳುವಂಥದ್ದು ದೂರ ಆಯಿತು. ಯಾಕೆಂದ್ರೆ ಋಷ್ಯಶೃಂಗನ ತಪಶಕ್ತಿಯ ಆ ನಿಟ್ಟಿನಲ್ಲಿತ್ತು. ಹಾಗೆ ಅಲ್ಲಿಯ ಕ್ಷಾಮ ನಿವಾರಣೆ ಆಯಿತು. ರೋಮಪಾದ ಬಂದ, ತಪ್ಪು ಆಯಿತು ನನ್ನಿಂದ ಅಂತ ಕ್ಷಮಾಪಣೆ ಕೇಳಿದ ಋಷ್ಯಶೃಂಗರ ಬಳಿಯಲ್ಲಿ, ಹಾಗೂ ತನ್ನ ಮಗಳಾದಂತಹ ಶಾಂತಾಳನ್ನು ಕೊಟ್ಟು ವಿವಾಹ ಮಾಡಿದ್ದಾನೆ ಈ ಋಷ್ಯಶೃಂಗರಿಗೆ. ಇಲ್ಲೊಂದು ವಿಚಾರವನ್ನು ನಾವು ಗಮನಿಸಬೇಕು. ಒಂದು ಚಿಂತನೆ ಬರ್ತದೇನು ಅಂತ ಹೇಳಿದ್ರೆ, ಈ ಶಾಂತ ಮೂಲತಃ ದಶರಥನ ಮಗಳು ಅಂತ ಹೇಳಿಯೂ ಕೂಡ ಒಂದು ವಿಚಾರ ಉಂಟು. ಈ ವಿಚಾರವನ್ನು ಎಲ್ಲಾ ವಿದ್ವಾಂಸರು ಕೂಡ ಹಿಡ್ಕೊಂಡು ಹಿಗ್ಗ ಮುಗ್ಗ ಜಗ್ಗಾಡಿದ್ದಾರೆ. ಆದರೆ ಇದುವರೆಗೂ ಕೂಡ ಇದ ಮಿತ್ತಂ ಹೀಗೆಯೇ ಅಂತ ಹೇಳುವಂತಹ ಸ್ಪಷ್ಟತೆ ಇದುವರೆಗೂ ಸಿಕ್ಕಿಲ್ಲ. ಏನು ಆ ವಾದ ಅಂತ ಹೇಳಿದ್ರೆ, ಈ ಶಾಂತ ದಶರಥನ ಮಗಳು, ತಾನು ಅವಳನ್ನು ರೋಮಪಾದನಿಗೆ ಮಕ್ಕಳಿರಲಿಲ್ಲ, ತನ್ನ ಗೆಳೆಯ ರೋಮಪಾದ ದಶರಥನ ಗೆಳೆಯ, ಅವನಿಗೆ ದತ್ತಕ್ಕೆ ಕೊಟ್ಟಿದ್ದ ಅಂತ ಹೇಳುವಂಥದ್ದೊಂದು ವಿಚಾರ ಬರ್ತದೆ. ಅಂದ್ರೆ ದಶರಥನಿಗೆ ಮೂರು ಪಟ್ಟದ ರಾಣಿಯರಲ್ಲಿ ಮಾತ್ರ ಮಕ್ಕಳಿರಲಿಲ್ಲ, ಅವರಲ್ಲಿ ಮಕ್ಕಳಾದ್ರೆ ಮಾತ್ರ ಅಲ್ವಾ ರಾಜ್ಯಕ್ಕೆ ಉತ್ತರಾಧಿಕಾರಿ ಸಿಗುವಂಥದ್ದು. ಉಳಿದ ಮುನ್ನೂರೈವತ್ತು ಸ್ತ್ರೀಯರಲ್ಲಿ ಸಂತಾನ ಇರಬಹುದು, ಅದರಲ್ಲಿ ಒಂದು ಮಗು ಅವಳು ಶಾಂತ, ಅವಳನ್ನು ಕೊಟ್ಟಿರಬಹುದು ಅಂತ. ಈ ಸಂಶಯ ಯಾಕೆ ಬರ್ತದೆ ಅಂದ್ರೆ, ಈ ಕಥೆಯನ್ನೆಲ್ಲ ಹೇಳ್ತಾ ಸುಮಂತ್ರ ಕೊನೆಗೆ ದಶರಥನಲ್ಲಿ ಹೇಳ್ತಾನೆ, ನೀವು ಋಷ್ಯಶೃಂಗನನ್ನು ಕರ್ಕೊಂಡು ಬನ್ನಿ, ಆಕೆ ಅಂತ ಹೇಳಿದ್ರೆ ಅವನು ನಿಮಗೆ ಅಳಿಯನಾಗಬೇಕು ಅಂತ. ಈ ವಿಚಾರದಲ್ಲಿ ಸ್ಪಷ್ಟತೆಯನ್ನು ನಮಗೆ ವಾಲ್ಮೀಕಿಗಳು ರಾಮಾಯಣದಲ್ಲಿ ಕೊಡುವುದಿಲ್ಲ. ವಾಲ್ಮೀಕಿಗಳು ಮೌನ. ಹಾಗಾಗಿ ಏನು ಇದು ಅಂತ ಹೇಳುವಂಥದ್ದು ನಮಗೆ ಸ್ಪಷ್ಟವಾಗಿ ಈ ವಿಚಾರದಲ್ಲಿ ಚಿತ್ರಣ ಸಿಗುವುದಿಲ್ಲ. ಒಟ್ಟಾರೆಯಾಗಿ ಆ ಶಾಂತಾಳನ್ನು ವಿವಾಹ ಮಾಡಿಕೊಡ್ತಾನೆ. ಪ್ರಸ್ತುತ ಅಂತೂ ರೋಮಪಾದನ ಬಳಿಯಲ್ಲಿದ್ದಾಳೆ ಮಗಳಾಗಿ ಶಾಂತ. ಅವಳು ಅವನದ್ದೇ ಮಗಳು ಅಥವಾ ದಶರಥನಿಂದ ದತ್ತು ಪಡೆದ ಮಗಳು, ಇದು ನಮಗೆ ತೀರ್ಮಾನ ಮಾಡುವುದು ಕಷ್ಟ. ಆ ರೀತಿಯಾಗಿ ರೋಮಪಾದ ಋಷ್ಯಶೃಂಗನಿಗೆ ಮಗಳನ್ನು ಕೊಟ್ಟಿದ್ದಾನೆ. ಇನ್ನೀಗ ದಶರಥ ಬಂದು ಕರ್ಕೊಂಡು ಹೋಗಬೇಕು ಋಷ್ಯಶೃಂಗನನ್ನು. ದಶರಥ ತನ್ನ ಮಂತ್ರಿಗಳ ಜೊತೆಯಾಗಿ ತಾನು ಬರ್ತಾನೆ. ಬಂದು ಅಂಗರಾಜದ ರೋಮಪಾದನ ಬಳಿಯಲ್ಲಿ ತಾನು ಭಿನ್ನವಿಸಿಕೊಂಡು ಋಷ್ಯಶೃಂಗನನ್ನು ಅವನ ಸಂಸಾರ ಸಮೇತ ಪತ್ನಿ ಶಾಂತ ಹಾಗೂ ಮಕ್ಕಳ ಜೊತೆಯಲ್ಲಿ ಕರೆದುಕೊಂಡು ತಾನು ಅಯೋಧ್ಯೆಗೆ ಹೋಗ್ತಾನೆ. ಅಯೋಧ್ಯೆಗೆ ಹೋಗಿ ಒಂದಷ್ಟು ದಿನಗಳ ನಂತರ ಆ ಅಶ್ವಮೇಧ ಯಾಗ ಪ್ರಾರಂಭವಾಗುತ್ತದೆ. ಆ ಯಾಗದ ಸಿದ್ಧತೆಗಳು ಹೇಗಿತ್ತು ಅದನ್ನೆಲ್ಲವನ್ನೂ ನಾವು ಸಂಪೂರ್ಣ ಮನಸಾರ ಆನಂದಿಸಬೇಕು, ಅನುಭವಿಸಬೇಕು ಅಂತೇಳಿ ಆದರೆ ಮತ್ತೆ ನಾವು ವಾಲ್ಮೀಕಿಗಳಿಗೆ ಶರಣು ಹೋಗಬೇಕು. ಅತ್ಯಂತ ಸುಂದರವಾದ ಸಾಲುಗಳಲ್ಲಿ ಕೆಲವಷ್ಟು ಶ್ಲೋಕಗಳಲ್ಲಿ ಅದನ್ನು ವರ್ಣಿಸಿದ್ದಾರೆ ವಾಲ್ಮೀಕಿಗಳು. ಹೀಗೆ ಅಲ್ಲಿ ಯಾಗಕ್ಕೆ ಋಷ್ಯಶೃಂಗನನ್ನು ನೇಮಿಸಲಾಗುತ್ತದೆ. ಋಷ್ಯಶೃಂಗರು ತಾವು ಯಾಗವನ್ನು ಮಾಡ್ತಾರೆ. ಯಾವುದಕ್ಕೋಸ್ಕರ ಅಂದ್ರೆ, ದಶರಥನಿಗೆ ಪುತ್ರ ಪ್ರಾಪ್ತಿಯಾಗಬೇಕು. ಯಾಗ ಸಂಪನ್ನ ಆಗತಾ ಇರಬೇಕಾದ್ರೆ ಅಲ್ಲಿ ದೇವಲೋಕದಲ್ಲಿ ಒಂದಷ್ಟು ಚರ್ಚೆ ನಡೀತದೆ. ಏನು ಚರ್ಚೆ ಅಂದ್ರೆ, ಈವಾಗ ಭಗವಂತನ ಬಳಿಗೆ ದೇವತೆಗಳೆಲ್ಲರೂ ಬಂದಿದ್ದಾರೆ, ಮಹಾವಿಷ್ಣುವಿನ ಬಳಿಗೆ ಬಂದು ಈಗ ಮಹಾವಿಷ್ಣು ತಾನು ಭೂಮಿಯಲ್ಲಿ ಅವತಾರ ಮಾಡಿ ಬರಬೇಕು, ಅದು ಕೂಡ ಮನುಷ್ಯ ರೂಪದಲ್ಲಿ ಅವತಾರ ಎತ್ತಿ ಬರಬೇಕು ಅಂತ. ಯಾಕೆ ಮಹಾವಿಷ್ಣುವೇ ಬರಬೇಕು? ರಾವಣನ ಉಪಟಳ ಅತ್ಯಂತ ಹೆಚ್ಚಾಗಿದೆ, ತಾನು ಮೂರು ಲೋಕಗಳನ್ನು ಕೂಡ ಕಾಡ್ತಾ ಇದ್ದಾನೆ, ಎಲ್ಲ ಸತ್ಕರ್ಮಗಳಿಗೆ ತೊಂದರೆಯನ್ನು ಉಂಟು ಮಾಡ್ತಾ ಇದ್ದಾನೆ, ಸ್ತ್ರೀಯರಿಗೆಲ್ಲ ಕಷ್ಟ ಕೊಡ್ತಾ ಇದ್ದಾನೆ. ಈ ಕಾರಣಕ್ಕಾಗಿ ಮಹಾವಿಷ್ಣು ಬಂದು ಅವನನ್ನು ನಿಗ್ರಹಿಸಬೇಕು, ಆ ರಾವಣನ ವಧೆ ಆಗಬೇಕು. ಮಹಾವಿಷ್ಣುವೇ ಯಾಕೆ ಆಗಬೇಕು, ಇತರ ದೇವತೆಗಳು ಬರಬಹುದಲ್ಲ ಅಂತ ಹೇಳಿದ್ರೆ ಇದಕ್ಕೂ ಒಂದು ಹಿನ್ನೆಲೆ ಇದೆ. ಮೂಲತಃ ರಾವಣ ಕುಂಭಕರ್ಣರು ಮಹಾವಿಷ್ಣುವಿನ ಪಾರ್ಷದರು, ಅಂದ್ರೆ ಮಹಾವಿಷ್ಣುವಿನ ದ್ವಾರಪಾಲಕರಾಗಿರುವಂತಹ ಜಯವಿಜಯರು. ರಾವಣ ಹಾಗೂ ಕುಂಭಕರ್ಣರು ಹಿಂದೆ ಜಯವಿಜಯರಾಗಿದ್ರು. ತಾವು ಚೆನ್ನಾಗಿ ಭಗವಂತನ ಸೇವೆಯನ್ನು ಮಾಡ್ತಾ ಇದ್ರು. ಒಂದು ದಿನ ಸನತ್ ಕುಮಾರರು, ಅಂದ್ರೆ ಸನಕ, ಸನಂದನ, ಸನತ್ಸುಜಾತ, ಅದೇ ರೀತಿಯಾಗಿ ಸನತ್ ಕುಮಾರ, ಸನಕಾದಿಗಳು ಅಂತ ನಾವು ಕರಿತೇವೆ. ಈ ಸನಕಾದಿಗಳು ಪದೇ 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 ವೈಕುಂಠಕ್ಕೆ ಬರುವಂಥದ್ದು ಭಗವದ್ ದರ್ಶನಕ್ಕಾಗಿ. ಇನ್ನು ಬಾಲಬ್ರಹ್ಮಚಾರಿಗಳು ಇವರು ಪದೇ ಪದೇ ಬರುವುದರಿಂದಾಗಿ ಒಂದು ದಿನ ಜಯ ವಿಜಯರಿಗೆ ಯಾಕೋ ಇದು ತಾಳ್ಮೆ ತಪ್ಪುತ್ತದೆ, ಇವರು ಪದೇ ಪದೇ ಬರ್ತಾ ಇದ್ದಾರೆ ಅಂತ ಒಂದು ದಿನ ಅವರು ದರ್ಶನಕ್ಕೆಂದು ಬಂದಾಗ ಭಗವಂತನದ್ದು ತಾವು ಬಾಗಿಲು ತಡೆಯುತ್ತಾರೆ, ಒಳಗೆ ಹೋಗುವಂತಿಲ್ಲ ಅಂತ. ಆವಾಗ ಸಿಟ್ಟುಕೊಳ್ತಾರೆ, ಭಗವಂತನ ದರ್ಶನಕ್ಕೆ ಭಕ್ತರಿಗೆ ಅಡ್ಡಿ ಮಾಡ್ತಾ ಇದ್ದಿ ಅಂತ ಹೇಳಿ ಶಾಪ ಕೊಟ್ಟು ಬಿಡ್ತಾರೆ ಜಯ ವಿಜಯರಿಗೆ, ನೀವು ಭೂಲೋಕದಲ್ಲಿ ರಾಕ್ಷಸರಾಗಿ ಹುಟ್ಟಿ ಬನ್ನಿ ಅಂತ. ಈ ಗದ್ದಲಗಳನ್ನು ಕೇಳಿ ಒಳಗೆ ಮಲಗಿದ್ದಂತಹ ಭಗವಂತ ತಾನು ಹೊರಗೆ ಬರ್ತಾನೆ. ಮಹಾವಿಷ್ಣು ಬಂದು ನೋಡುವಾಗ ಶಾಪ ಹಾಗೂ ಈ ಜಯ ವಿಜಯರು ನಡುಗುತ್ತಾ ಅಳುತ್ತಾ ಆರ್ದ್ರರಾಗಿ ನಿಂತಿದ್ದಾರೆ ಭಗವಂತನ ಮುಂದೆ, ನಿನ್ನ ವಿಯೋಗವನ್ನು ನಾವು ಸಹಿಸುವುದಿಲ್ಲ ಅಂತ. ಆವಾಗ ಸಾಕ್ಷಾತ್ ಭಗವಂತ ಹೇಳ್ತಾನೆ, ಪಾರ್ಷದರು ಎಷ್ಟೇ ಆದರೂ ಕೂಡ ಜಯ ವಿಜಯರು, ಆದರೆ ಋಷಿಗಳ ಶಾಪದಿಂದ ಏನು ಮಾಡ್ಲಿಕ್ಕಾಗುವುದಿಲ್ಲ, ಆ ಶಾಪದ ಫಲವನ್ನು ಅನುಭವಿಸಲೇಬೇಕು. ಹಾಗಾಗಿ ಆದರೆ ಮಹಾವಿಷ್ಣು ಆಯ್ಕೆಯನ್ನು ಕೊಡ್ತಾನೆ, ನೀವು ಏಳು ಜನ್ಮಗಳು ನನ್ನ ಭಕ್ತರಾಗಿ ಹುಟ್ಟಿ ಬರ್ತೀರೋ ಅಥವಾ ಮೂರು ಜನ್ಮಗಳು ನನ್ನ ಶತ್ರುಗಳಾಗಿ ಹುಟ್ಟಿ ಬರ್ತೀರೋ, ನೀವೇ ಆಯ್ಕೆ ಮಾಡಿ ಅಂತ. ಆವಾಗ ಜಯ ವಿಜಯರು ಮೂರು ಜನ್ಮಗಳ ಕಾಲ ನಾನು ಭಗವಂತನ ಶತ್ರುಗಳಾಗಿ ನಾವು ಬರ್ತೇವೆ, ಯಾಕೆಂದ್ರೆ ಆ ಮೂರೂ ಜನ್ಮಗಳಲ್ಲಿಯೂ ಕೂಡ ನಿನ್ನ ದರ್ಶನ ನಮಗೆ ಆದೀತು, ಅಲ್ಲದೆ ನಮ್ಮ ವಧೆಯೂ ಕೂಡ ನಿನ್ನಿಂದಲೇ ಆದೀತು, ಆ ಕಾರಣಕ್ಕಾಗಿ ನಾವು ನಿನ್ನ ಶತ್ರುಗಳಾಗಿಯೇ ಬರ್ತೇವೆ, ಅತ್ಯಂತ ಶೀಘ್ರದಲ್ಲಿ ನಮ್ಮ ಶಾಪದ ಫಲವನ್ನು ಅನುಭವಿಸಿ ಮರಳಿ ನಾವು ನಮ್ಮ ಸ್ವಧಾಮವನ್ನು ವೈಕುಂಠವನ್ನು ಸೇರಬಹುದು ಅಂತ ತಾವು ಆ ಮೂರು ಜನ್ಮವನ್ನು ತಾವು ಆಯ್ಕೆ ಮಾಡಿಕೊಂಡ್ರು ಶತ್ರುಗಳಾಗಿ. ಹಾಗಾಗಿ ಪ್ರಥಮದಲ್ಲಿ ಹಿರಣ್ಯಾಕ್ಷ ಹಿರಣ್ಯಕಶಿಪುವಾಗಿ ಜಯವಿಜಯರು ಬಂದಿದ್ದಾರೆ. ಆ ಜನ್ಮಗಳಲ್ಲೆಲ್ಲವೂ ಕೂಡ ಭಗವಂತ ತಾನೇ ಬಂದು ವಧೆ ಮಾಡಿ ಆಗಿದೆ. ಇನ್ನು ಈಗ ಇದು ಎರಡನೇ ಜನ್ಮ, ಇವರು ರಾವಣ ಕುಂಭಕರ್ಣರಾಗಿ ಬಂದಿದ್ದಾರೆ ಜಯವಿಜಯರು. ಇನ್ನೂ ಒಂದು ಜನ್ಮ ಇದೆ, ಆವಾಗ ತಾವು ಶಿಶುಪಾಲ ದಂತವಕ್ತ್ರರಾಗಿ ಬಂದು ಶ್ರೀಕೃಷ್ಣನ ಕೈಯಿಂದ ಹತರಾಗುವಂಥದ್ದು. ಈಗ ರಾವಣ ಕುಂಭಕರ್ಣರಾಗಿ. ಹಾಗಾಗಿ ಮಹಾವಿಷ್ಣುವೇ ಬರಬೇಕು. ಅಲ್ಲದೆ ರಾವಣ ವರ ಬೇರೆ ಕೇಳಿಕೊಂಡಿದ್ದಾನೆ, ನಾನು ಅವಧ್ಯನಾಗಬೇಕು ಅಂತ ಕೇಳಿಕೊಂಡ್ರೆ ಅವಧ್ಯನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಕೂಡ ಜನಿಸಿದವರಿಗೆ ಮೃತ್ಯು ಅಂತ ಹೇಳುವಂಥದ್ದು ಉಂಟೇ ಉಂಟು. ಹಾಗಾದ್ರೆ ನಿನಗೆ ಇದಕ್ಕೊಂದು ಷರತ್ತನ್ನು ಹಾಕ್ತಾರೆ. ಇವನೇ ರಾವಣನೇ ಹೇಳುವಂಥದ್ದು, ಹೌದು ಅವಧ್ಯ ನಾನು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆದ್ರೆ ನನಗೆ ಯಕ್ಷರಿರ್ಬೋದು, ರಾಕ್ಷರು, ರಾಕ್ಷಸರು, ಕಿನ್ನರರು, ಗಂಧರ್ವರು, ನಾಗಗಳು, ಇವರು ಯಾರಿಂದಲೂ ಕೂಡ ನನಗೆ ಮರಣ ಬರಬಾರದು ಅಂತ ಕೇಳಿಕೊಳ್ಳುತ್ತಾನೆ. ಆದರೆ ಮಾನವರನ್ನು ಮತ್ತು ವಾನರರನ್ನು ಬಿಟ್ಟು ಬಿಟ್ಟ. ಯಾಕೆಂದ್ರೆ ಮಾನವರನ್ನು ತೀರ ನಿಕೃಷ್ಟವಾಗಿ ಕಂಡ. ಇವರು ಯಾರಿಂದಲೂ ನನಗೆ ಮರಣ ಬರುವುದಿಲ್ಲ ಅಂತಾದ್ರೆ ಮಾನವರಿಂದ ಬರಲಿಕ್ಕಿಲ್ಲ ಅಂತ ಹೇಳುವಂತ ಚಿಂತನೆ ಮಾಡ್ತಾನೆ. ಹಾಗಾಗಿ ಈಗ ಮಾನವ ರೂಪದಲ್ಲಿ ಮಹಾವಿಷ್ಣು ತಾನು ಭೂಮಿಯಲ್ಲಿ ಹುಟ್ಟಿ ಬರಬೇಕು, ಭಗವಂತ ಮನುಷ್ಯನಾಗಿ ಬರಬೇಕು. ಹಾಗಾಗಿ ಎಲ್ಲರೂ ಬಂದು ಮಹಾವಿಷ್ಣುವಿನ ಬಳಿಯಲ್ಲಿ ಸಮಸ್ತ ದೇವತಾಗಣಗಳು ಬಂದು ಪ್ರಾರ್ಥನೆ ಮಾಡಿಕೊಳ್ತಾರೆ. ಈವಾಗ ಭಗವಂತ ಭೂಮಿಯಲ್ಲಿ ಅವತಾರ ಎತ್ತಿ ಬರುವಂತಹ ಕಾಲ ಸನ್ನಿಹಿತವಾಗಿದೆ. ಅಲ್ಲಿ ಯಾಗ ನಡೀತಾ ಉಂಟು, ಪುತ್ರಕಾಮೇಷ್ಟಿ ಯಾಗ, ಅಶ್ವಮೇಧ ಯಾಗದ ಉತ್ತರಾರ್ಧವಾಗಿ ಈಗ ಆ ಸಂದರ್ಭ ಬಂದಿದೆ ಅಂತ. ಸರಿ, ಹಾಗಾಗಿ ಮಹಾವಿಷ್ಣು ಬರುವುದು ಅಂತ ತೀರ್ಮಾನವಾಗುತ್ತದೆ. ಬ್ರಹ್ಮದೇವರು ಉಳಿದ ಎಲ್ಲಾ ದೇವತೆಗಳಿಗೆ ತಾವು ಆಜ್ಞೆಯನ್ನು ಮಾಡ್ತಾರೆ. ಯಾವಾಗ ಮಹಾವಿಷ್ಣು ಭೂಮಿಗೆ ಬರ್ತಾನೋ ಆವಾಗ ಆ ಅವತಾರಕ್ಕೆ ಪೂರಕವಾಗಿ ಇತರ ಪಾತ್ರಗಳಲ್ಲಿ ನೀವು ಎಲ್ಲರೂ ಕೂಡ ಭೂಮಿಯಲ್ಲಿ ಜನಿಸಿ ಬರಬೇಕು ಅಂತ. ನಿಮ್ಮ ನಿಮ್ಮ ಅಂಶಗಳ ಮುಖಾಂತರ ನೀವಲ್ಲಿ ಆ ಅವತಾರಕ್ಕೆ ಸಹಾಯ ಮಾಡಬೇಕು ಇತರ ಪಾತ್ರಗಳ ಮೂಲಕ ಅಂತ. ಹಾಗಾಗಿ ಇತರ ಎಲ್ಲ ದೇವತೆಗಳು ಕೂಡ ತಾವು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಅನೇಕ ವಾನರರನ್ನು ತಾವು ಸೃಷ್ಟಿ ಮಾಡ್ತಾರೆ. ಅಶ್ವಿನಿ ದೇವತೆಗಳು ಮೈಂದ, ದ್ವಿವಿಧ ಅಂತ ಹೇಳುವಂತಹ ಎರಡು ವಾನರರನ್ನು ಸೃಷ್ಟಿ ಮಾಡ್ತಾರೆ. ವಾಯುದೇವರಿಂದ ಸಾಕ್ಷಾತ್ ಹನುಮಂತ ದೇವರ ಸೃಷ್ಟಿಯಾಗುತ್ತದೆ. ಅದೇ ರೀತಿಯಾಗಿ ವರುಣನಿಂದ ಸುಷೇಣ, ವಿಶ್ವಕರ್ಮನಿಂದ ನಳ ಅಂತ ಹೇಳುವಂಥವನು, ಹೀಗೆ ಎಲ್ಲರೂ ಕೂಡ ಅನೇಕ ಲಕ್ಷೋಪಲಕ್ಷ ವಾನರರ ಸೃಷ್ಟಿಯಾಗುತ್ತದೆ. ಹಾಗೂ ಇಲ್ಲಿ ಯಜ್ಞ ಸಂಪೂರ್ಣ ಆಗತಾ ಇದೆ. ಯಜ್ಞ ಇನ್ನೇನು ಮುಕ್ತಾಯ ಹಂತಕ್ಕೆ ಬಂತು ಅಂತ ಆಗುವಾಗ ಯಜ್ಞದಿಂದ ಯಜ್ಞ ಪುರುಷ ಮೇಲಕ್ಕೆ ಬರ್ತಾನೆ. ಕೈಯಲ್ಲಿ ಒಂದು ಸ್ವರ್ಣ ಪಾತ್ರೆ, ಆ ಸ್ವರ್ಣ ಪಾತ್ರಕ್ಕೆ ಬೆಳ್ಳಿಯ ಮುಚ್ಚಳ ಇದ್ದಂತಹ ಒಂದು ಪಾತ್ರದಲ್ಲಿ ಪಾಯಸವನ್ನು ತಾನು ತೆಗೆದುಕೊಂಡು ಯಜ್ಞ ಪುರುಷ ಬಂದಿದ್ದಾನೆ. ಅದನ್ನು ದಶರಥನ ಕೈಗಿಡುತ್ತಾನೆ. ಈ ಪಾಯಸವನ್ನು ದಶರಥ ಯಾವ ರೀತಿಯಾಗಿ ಹಂಚುತ್ತಾನೆ, ಯಾವ ರೀತಿಯಾಗಿ ಭಗವಂತ ಭೂಮಿಯಲ್ಲಿ ಯಾವಾಗ ತಾನು ಆವಿರ್ಭವಿಸಿ ಬರ್ತಾನೆ, ಇದೆಲ್ಲವನ್ನು ಕೂಡ ಮುಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳುವ ವೀಕ್ಷಕರೇ. ಅಲ್ಲಿವರೆಗೂ ಶುಭವಾಗಲಿ. ಶ್ರೀ ರಾಮಚಂದ್ರ ಅರ್ಪಣಮಸ್ತು.